Hi guys, ಏ ರಂಡಿ ಮಗನೇ, ಏನೇನು ಮೆಸೇಜ್ ಮಾಡಕತ್ತಿ ನೀನು ಬೇವರ್ಸಿ?
ಏ ಇವ್ನ ಯಾವನ ಸೆಡೆ ನನ್ ಮಗ?
ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಆ ಎಕ್ಕಡ ತಗೊಂಡು ಹೊಡಿತೀನಿ ಮಗನೇ, ಇನ್ನೊಂದ್ಸತಿ ನರ್ಕಕ್ಕೆ ಹೋಗ್ತೀಯಾ, ಇದಕ್ಕೆ ಹೋಗ್ತೀಯ, ಅದಕ್ಕೆ ಹೋಗ್ತೀಯ ಅಂತಂದ್ರೆ ನೀನು ಅಟ್ಟಕ್ಕೆ ಅಷ್ಟು ನೆಟ್ಟಿಗಿರೋ ನನ್ನ ಮಗ ನೀನು.
ಸೀರೆ ಉಟ್ಕೊಂಡು ಬಳಿ ತೊಟ್ಕೊಂಡು ಯಾವ್ದಾರ ಹೈವೇ ತೊಳಗ ಕೈ ತೊಟ್ಕೊಂಡು ನಿಂತು ಬಿಡು.
ಹಲೋ ಇನ್ಸ್ಟಾ ಫ್ರೆಂಡ್ಸ್, ಇವತ್ತು ಮತ್ತೆ ಒಂದು ಇನ್ಸಿಡೆಂಟ್ ಆಯಿತು.
ಹಲೋ ಇನ್ಸ್ಟಾ ಫ್ರೆಂಡ್ಸ್, ಇವತ್ತು ಮತ್ತೆ ಒಂದು ಇನ್ಸಿಡೆಂಟ್ ಆಯಿತು.
ನಿನ್ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ.
ಏನಂದರೆ ನಾನು ನಾರ್ತ್ ನಾರ್ತ್ ಇಂಡಿಯನ್ ಫ್ರೆಂಡು, मैं बहुत ब्यूटीफुल हूँ, सब मेरे जैसा कोई भी नहीं है ಅಂತ.
समझ रहे हो, समझ रहे हो आप?
ನನಗಿದ್ರ ಒಂಥರ ಸಂತೋಷ.
तो ब्यूटीफुल ही है, कौन बोला तेरे को नहीं है बोल के ಅಂತಂದ. ನಾರ್ತ್ ಇಂಡಿಯನ್ तेरा गांड चौदाने के लिए पैसे देने के लिए दिमाग खराब हुआ है क्या उनका ಅಂತಂದ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮೌನ್ ಏಳು ಮೀಟ್ರ್ ಕುಡಿದೇವ್ರ ಅನ್ನೋದು ನಾನು ಎರಡು ಮಾತು ಮುಗಿದು ಅಂತ ಹೇಳ್ದು ಬಿಡು.